ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಆಫೀಸ್ಗೆ ಹೋಗೋ ಮಹಿಳೆಯರಿಗಂತೂ ಎಷ್ಟು ಸೀರೆಗಳಿದ್ರೂ ಸಾಲಲ್ಲ, ಎಷ್ಟು ಡಿಸೈನ್ಸ್ ಇದ್ರೂ ಸಾಲೋದಿಲ್ಲ. ಈಗಲಂತೂ ಈ ಶಾಪಲ್ಲಿ ತುಂಬಾ ಡಿಸೈನ್ಸ್, ತುಂಬಾ ಕಲರ್ ಕಾಂಬಿನೇಷನ್ ಇರುವಂಥ ರಾಸಿಲ್ಕ್ ಮೆಟೀರಿಯಲ್ ಸ್ಯಾರಿಗಳು ಬಂದಿದೆ. ತುಂಬಾ ಚೆನ್ನಾಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಮೀರಿಸ್ತಾ ಇದೆ. ಯಾವ ಕಲರ್ ತೊಗೊಳ್ಳೋದು, ಯಾವ ಕಲರ್ ಬಿಡೋದು ಅಂತಲೇ ಕನ್ಫ್ಯೂಷನ್ ಇದೆ. ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಸೀರೆಗಳೆಲ್ಲ ಗಿಫ್ಟಿಗೂ ಕೂಡ ಆಗುತ್ತೆ. ನಿಮ್ಮ ಮನೇಲಿ ಶುಭ ಕಾರ್ಯಗಳು ನಡೀತಿದ್ರೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡ್ರೆ ಈ ಥರ ಸ್ಯಾರಿಗಳನ್ನ ಬೈ ಮಾಡ್ಬೋದು. ಇದ್ರ ರೇಟ್ ಕೂಡ ತುಂಬಾ ಕಡಿಮೆ ಇದೆ. ರಾಸಿಲ್ಕ್ ಸೀರೆಗಳಷ್ಟೇ ಅಲ್ಲದೆ ಕ್ರೇಪ್ ಸಿಲ್ಕ್ ಸೀರೆಗಳು ಕೂಡ ಹೊಸ ಥರ ಬಂದಿದೆ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar Designer, Hanumanthanagar, Maruti Circle, ಬ್ಯಾಂಗ್ಳೂರಲ್ಲಿ. ಈ ಶಾಪಲ್ಲಂತೂ ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸೀರೆಗಳು ಸಿಗುತ್ತೆ ಅಂತ ಕಸ್ಟಮರ್ಸೇ ಹೇಳ್ತಾ ಇರ್ತಾರೆ. ಅದರಿಂದ ನಾವು ಕೂಡ ವಿಡಿಯೋ ಮಾಡ್ತಾ ಇರ್ತೀವಿ. ಸುಮಾರು 300 ರೂಪಾಯಿಂದ 1 ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ, ಹಾಗೆ ಪ್ರೈಸ್ ಎಷ್ಟು ಅಂತ ತಿಳ್ಕೊಳ್ಳೋಣ ಬನ್ನಿ.
ಹಾಯ್ ಮೇಡಮ್, ಇದೆಲ್ಲ ನ್ಯೂ ಕಲೆಕ್ಷನ್ಸ್ ಕ್ರೇಪೆ, ಸೆಮಿ ಕ್ರೇಪ್ ಅಲ್ಲಿ 3 ಡಿಸೈನ್ಸ್ ಇದೆ ನೋಡಿ ಮೇಡಮ್.
ಹಾಯ್. ಹ್ಮ್ ಹ್ಮ್
ಈ ತರ ಬುಟ್ಟ, ಸ್ಯಾರಿ ಫುಲ್ ಬುಟ್ಟ, ಈ ತರ ಬಾರ್ಡರ್ ಬುಟ್ಟ ಬರುತ್ತೆ, ಲೈನ್ಸ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಇದೆ.
ಹ್ಮ್ ಓಕೆ.
ಇನ್ನೊಂದು ನೋಡಿ ಅಡ್ಡ ಲೈನ್ಸ್ ಇದೆ, ಸ್ಮಾಲ್ ಬೆಂಟೆಕ್ಸ್ ಬಾರ್ಡರ್ ಇದೆ.
ಹ್ಮ್
ಇದ್ರಲ್ಲಿ ಇದೆಲ್ಲ ಕಲರ್ಸ್, ಇದೆಲ್ಲ ನಿಮ್ಗೆ 2000 ಒಳಗಡೆ ಬರುತ್ತೆ. ಇದೆಲ್ಲ ಸೆಮಿ ಕ್ರೇಪೆ,
ಸೊ ಸೇಮ್ ಮೆಟೀರಿಯಲ್ 3 ಪ್ಯಾಟರ್ನ್ಸ್ ಇದೆ.
3 ಪ್ಯಾಟರ್ನ್ಸ್ ಇದೆ, ಸೆಮಿ ಕ್ರೇಪೆ ಬರುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ.
ಓಕೆ.
ಗಟ್ಟಿ ಬಾರ್ಡರ್ ಅಲ್ಲಿ ಬುಟ್ಟ ಕಾನ್ಸೆಪ್ಟ್, ರಿಚ್ ಪಲ್ಲು ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಮೇಡಮ್ ನೋಡಿ, ರೇರ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ.
ಪೀಚ್ಗೆ ಪರ್ಪಲ್ ಬಂದಿದೆ.
ಪರ್ಪಲ್ ಬರುತ್ತೆ, ಪರ್ಪಲ್ ಬಂದಿದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದು ಪಲ್ಲು, ಬ್ಲೌಸ್ ಎಲ್ಲದಕ್ಕೆ ಸೆಲ್ಫ್ ಕಾಂಟ್ರಾಸ್ಟೇ ಬರುತ್ತೆ, ಪ್ಲೇನ್ ಬರುತ್ತೆ ಮೇಡಮ್.
ಓಕೆ. ಸೊ ಇದೆಲ್ಲ 2000 ಒಳಗಡೆ ಆಗುತ್ತೆ.
ತುಂಬಾ ಚೆನ್ನಾಗಿ. ಹೌದು, 2000 ಒಳಗಡೆ ಆಗುತ್ತೆ.
ಹ್ಮ್ ಓಕೆ.
ಎಲ್ಲ ಸೆಮಿ ಕ್ರೇಪೆ, ತುಂಬಾ ಚೆನ್ನಾಗಿದೆ.
ಸೊ ಲೈಟ್ ಆಯ್ತು, ಇವಾಗ ಡಾರ್ಕ್ ಓಪನ್ ಮಾಡಿ, ಆರೆಂಜ್ ಓಪನ್ ಮಾಡಿ.
ಆರೆಂಜ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಮೇಡಮ್. ನೋಡಿ ಎಷ್ಟು ಕಲರ್ಸ್ ಇದೆ, ತುಂಬಾ ಚೆನ್ನಾಗಿದೆ.
ಓಕೆ.
ಎಲ್ಲ 2000 ಒಳಗಡೆ ಬರುತ್ತೆ. ಗಿಫ್ಟಿಂಗ್ ಪರ್ಪಸ್, ಆನ್ ಯೂಸ್ಗೆ ಕೊಡೋರ್ಗೆ, ಆಫೀಸ್ ವೇರ್ಗೆ, ಫಂಕ್ಷನ್ಸ್, ಲೈಟ್ ವೇಟ್ ಫಂಕ್ಷನ್ಸ್ಗೆ ಅದರಲ್ಲೂ ಉಡ್ಬೋದು.
ಆಫೀಸ್ ವೇರ್ಗೆ.
ತುಂಬಾ ಚೆನ್ನಾಗಿದೆ. ಎಲ್ಲ ಸೇಮ್ ಕಾನ್ಸೆಪ್ಟ್.
ಸೊ ಈ ಕಲರ್ ಚೆನ್ನಾಗಿದೆ, ಆರೆಂಜ್ ಕಲರ್ ಚೆನ್ನಾಗಿದೆ.
ಆರೆಂಜ್ಗೆ ಪರ್ಪಲ್ ಬಂದಿದೆ, ಡಾರ್ಕ್ ಪರ್ಪಲ್, ತುಂಬಾ ಚೆನ್ನಾಗಿದೆ.
ಹ್ಮ್ ಓಕೆ.
ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಪ್ಲೇನ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಸ್ಯಾರಿ ಫುಲ್ ಹೇಗಿದೆ.
ಹ್ಮ್ ಓಕೆ.
ಅದರ ಕಲರ್ಸ್ ತೋರಿಸ್ತೀನಿ ನೋಡಿ ಮೇಡಮ್. ಗ್ರೀನ್ಗೆ ಪರ್ಪಲ್ ಬಂದಿದೆ, ಪಿಂಕ್ಗೆ ಗ್ರೀನ್ ಬಂದಿದೆ, ಪ್ಯಾರೆಟ್ ಗ್ರೀನ್.
ಹ್ಮ್ ಓಕೆ. ಹ್ಮ್ ಸೊ ಓಪನ್ ಮಾಡಿ ನೋಡೋಣ ಅದು ಹೆಂಗಿದೆ ಅಂತ. ಪಿಂಕ್ ಚೆನ್ನಾಗಿದೆ ಒಂಥರ ಕಲರ್ ಅದು.
ತೋರಿಸ್ತೀನಿ ಮೇಡಮ್. ಚೆನ್ನಾಗಿದೆ. ರಾಣಿ ಪಿಂಕ್ಗೆ ಪ್ಯಾರೆಟ್ ಗ್ರೀನ್ ನೋಡಿ.
ಹ್ಮ್ ಬ್ಲೌಸೇ ತೋರಿಸ್ತಿಲ್ಲ ಅದೆಲ್ಲ ಅವಾಗಿಂದ. ಯಾವ ತರ ಬರುತ್ತೆ?
ಕಾಂಟ್ರಾಸ್ಟ್ ಬ್ಲೌಸ್ ತೋರಿಸ್ತೀನಿ.
ಕಾಂಟ್ರಾಸ್ಟ್ ಸೇಮಾ?
ಹಾ, ಸೇಮ್ ಎಲ್ಲದಕ್ಕೆ ಪ್ಲೇನ್ ಬ್ಲೌಸ್ ಬರುತ್ತೆ, ತೋರಿಸ್ದೆ ಮೇಡಮ್ ನೋಡಿ.
ಹ್ಮ್ ಓಕೆ ಓಕೆ.
ಪ್ಲೇನ್ ಬ್ಲೌಸ್ ಎಲ್ಲದಕ್ಕೆ ನೀವು ಬೇಕಿದ್ರೆ ವರ್ಕ್ ಮಾಡಿಸ್ಕೋಬಹುದು.
ಸೊ ಈ ತರ ಡಾಟ್ಸ್ ಕೂಡ ಬಂದಿದೆ ಅಲ್ಲ ಬ್ಲೌಸ್ ಅಲ್ಲಿ.
ಹೌದು ಮೇಡಮ್, ಈ ತರ ಇದೆ ಇದು ಬ್ಲೌಸ್.
ಹಾ, ಚೆನ್ನಾಗಿದೆ,
ಸ್ಲೀವ್ಗೆ ಪ್ಲೇನ್ ಬರುತ್ತೆ, ಮೆಟೀರಿಯಲ್ ಸಾಫ್ಟ್ ಇದೆ.
ತುಂಬಾ ಸಾಫ್ಟ್ ಇದೆ ಮೆಟೀರಿಯಲ್ ಇದು, ತುಂಬಾ ಸಾಫ್ಟ್.
ಹೌದು ಮೇಡಮ್, ಸೆಮಿ ಕ್ರೇಪ್ ಎಲ್ಲ ಸಾಫ್ಟ್ ಮೆಟೀರಿಯಲ್ ಬರುತ್ತೆ.
ಹ್ಮ್
ಬುಟ್ಟ ಡಿಸೈನ್ ಇದೆ. ಪಲ್ಲು ನೋಡಿ, ರಿಚ್ ಪಲ್ಲು ಬರುತ್ತೆ.
ಸೊ ಇದು ಫಂಕ್ಷನ್ ವೇರ್ಗೂ ಆಗುತ್ತೆ, ಆಫೀಸ್ ವೇರ್ಗೂ ಆಗುತ್ತೆ, ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು ಈ ಸ್ಯಾರಿ.
ಹಾ, ಸೂಟ್ ಆಗುತ್ತೆ. ಹೌದು ಮೇಡಮ್, ಲೈಟ್ ವೆಯ್ಟು ಇದೆ, ತುಂಬಾ ಚೆನ್ನಾಗಿದೆ.
ಏನಕ್ಕೆ ಕ್ರೇಪ್ ಸಿಲ್ಕ್ ಇದೆ, ಲೈಟ್ ವೇಟ್ ಇದೆ.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಇದು ನೋಡಿ ಮೇಡಮ್, ಈ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಓಪನ್ ಮಾಡಿ, ಚೆನ್ನಾಗಿದೆ. ಮೆರೂನ್ಗೆ ಪಿಂಕ್ ಇದೆ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ಮೆರೂನ್ಗೆ ಪಿಂಕ್ ಬಂದಿದೆ ನೋಡಿ, ತುಂಬಾ ರಿಚ್ ಕಲರ್ ಇದು.
ಹ್ಮ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು, ಚೆನ್ನಾಗಿದೆ.
ಬಾಡಿ ಡಾರ್ಕ್ ಇದ್ರೂ
ಹ್ಮ್ ಲೈಟ್ ಪಲ್ಲು.
ಲೈಟ್ ಪಲ್ಲು ಬರುತ್ತೆ. ಬ್ಲೌಸ್ ತುಂಬಾ ಚೆನ್ನಾಗಿದೆ ನೋಡಿ.
ಓಕೆ, ಸೂಪರ್.
ಸ್ಯಾರಿ ಫುಲ್ ಹೇಗೆ ಬರುತ್ತೆ, ರಿಚ್ ಪಲ್ಲು ಬರುತ್ತೆ, colour combination
So sari full dot ಇರೋದ್ರಿಂದ, ಗೋಲ್ಡನ್ ಬುಟ್ಟ ಇರೋದ್ರಿಂದ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ ಸ್ಯಾರಿ.
ಹೈಲೈಟ್ ಇರುತ್ತೆ.
ಓಕೆ,
ಹೌದು ಮೇಡಮ್, ಬೆಂಟೆಕ್ಸ್ ಅಲ್ಲಿ ಡಾಟೆಡ್ ಇದೆ.
ಸೊ ಅದ್ರಲ್ಲಿ ಇನ್ನೆರಡು ಕಲರ್ಸ್ ಇದೆ.
ಹೌದು, ಇನ್ನ ಎರಡು ಕಲರ್ಸ್ ಇದೆ ನೋಡಿ ಮೇಡಮ್.
ಓಕೆ.
ಮೇಡಮ್ ರಿಚ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ, ರಿಚ್ ಪಲ್ಲು ಇದೆ, ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಓಕೆ
ಸರಸ್ವತಿ ಕಲರ್ಗೆ ರಾಮ ಗ್ರೀನ್ ಬಂದಿದೆ, blue shade, sorry blue ಬಂದಿದೆ ಸೇಮ್.
ಓಕೆ. ಸೊ ಅದ್ರಲ್ಲಿ ಇದೊಂದು ಕಲರ್ ಬರುತ್ತೆ.
ಹೌದು, ಇದೊಂದು ಕಲರ್ ಬರುತ್ತೆ, ಸೇಮ್ ಆಸ್ ಪ್ಲೇನ್ ಬ್ಲೌಸ್ ಬರುತ್ತೆ, ಸ್ಯಾರಿ ಫುಲ್ ಬುಟ್ಟ ಬರುತ್ತೆ, ರಿಚ್ ಪಲ್ಲು 2000 ಒಳಗಡೆ ಬರುತ್ತೆ, ಸೆಮಿ ಕ್ರೇಪ್.
ಓಕೆ.
ತುಂಬಾ ಕಲೆಕ್ಷನ್ಸ್ ಇದೆ. ಇದೆಲ್ಲ ಸೆಮಿ ಕ್ರೇಪ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡರ್, ಲೈನ್ಸ್ ಬರುತ್ತೆ, ಕಡ್ಡಿ ಪಲ್ಲು.
ಸೇಮ್ ಪ್ರೈಸಾ?
Same price madam, 2000 ಒಳಗಡೆ ಬರುತ್ತೆ.
2000 rupees.
ಹೌದು ಮೇಡಮ್, 1800, 1980, 2000 ಒಳಗಡೆ ಬರುತ್ತೆ.
ಮೆಟೀರಿಯಲ್ ಸೇಮ್ ಬರುತ್ತಾ? ಅವಾಗಲೇ ತೋರಿಸಿದ್ರಲ್ಲ?
ಸೇಮ್ ಇಲ್ಲ, ಅದು ಫುಲ್ ಕ್ರೇಪ್ ಬರುತ್ತೆ, ಇದು ರಾ ಸಿಲ್ಕ್ ಮಿಕ್ಸ್ ಇರುತ್ತೆ ಸ್ವಲ್ಪ.
ರಾ ಸಿಲ್ಕ್ ಮಿಕ್ಸ್ ಆಗತ್ತೆ ಇದು.
ತುಂಬಾ ಚೆನ್ನಾಗಿರುತ್ತೆ ನೋಡಿ. ಬೆಂಟೆಕ್ಸ್ ಬಾರ್ಡರ್, ಲೈನ್ಸ್ ಬರುತ್ತೆ, ಕಡ್ಡಿ ಪಲ್ಲು, ಮೆಟೀರಿಯಲ್.
ಚೆನ್ನಾಗಿದೆ ಇದು ಕೂಡ, ಡಿಫ್ರೆಂಟ್ ಆಗಿದೆ.
ಹೌದು, ಮೆಟೀರಿಯಲ್ ಸ್ವಲ್ಪ ಚೇಂಜಸ್ ಇದೆ, but concept same, semi crepe.
Okay
Blouse ನೋಡಿ ಮೇಡಮ್, ಲೈನ್ಸ್ ಬರುತ್ತೆ, ಸ್ಯಾರಿ ಫುಲ್ ಹೇಗಿದೆ.
ಓಕೆ.
ಇದ್ರಲ್ಲೂ ನೋಡಿ ಕಲರ್ಸ್ ಇದೆ ಮೇಡಮ್. ಪಿಂಕ್ ಗೆ ಗ್ರೀನ್ ಇದೆ ನೋಡಿ, ಸರಸ್ವತಿ ಕಲರ್ಗೆ ಪ್ಯಾರೆಟ್ ಗ್ರೀನ್ ಇದೆ, ಪರ್ಪಲ್ಗೆ ಪಿಂಕ್ ಇದೆ, ಪಿಂಕ್.
ಓಕೆ. ಓಕೆ, ಇದು ಚೆನ್ನಾಗಿದೆ. ಪರ್ಪಲ್ಗೆ ಪಿಂಕ್ ಓಪನ್ ಮಾಡಿ.
ಸೇಮ್ ಆಸ್ ಕಡ್ಡಿ ಪಲ್ಲು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ ಕಲೆಕ್ಷನ್ಸ್ಗೆ ಯಾರು ಕೊಡ್ಬೇಕಂದ್ರೆ ಆರಾಮಾಗಿ ಕೊಡ್ಬೋದು ಮೇಡಮ್, ತುಂಬಾ ಚೆನ್ನಾಗಿದೆ ಕಲೆಕ್ಷನ್.
ಓಕೆ, ಗ್ರ್ಯಾಂಡ್ ಇದೆ. ತುಂಬಾ ಸಾಫ್ಟ್ ಇರೋದ್ರಿಂದ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಉಟ್ಕೋಬಹುದು, ಏನು ಇರಿಟೇಟ್ ಆಗಲ್ಲ ಬಾಡಿಗೆ.
ಮೆಟೀರಿಯಲ್ ಸಾಫ್ಟ್ ಇದೆ, ಉಟ್ಕೋಬಹುದು. ಹೌದು ಮೇಡಮ್, ಏನು ಆಗಲ್ಲ. ಹೌದು, ಏನು ಆಗಲ್ಲ, ಜಸ್ಟ್ ಡಿಪ್ ಅಂಡ್ ಡ್ರೈ ಮಾಡಿ, ಏನು ಆಗಲ್ಲ.
ಚೆನ್ನಾಗಿದೆ.
ಬ್ಲೌಸ್ ಕಾಂಟ್ರಾಸ್ಟ್ ಇದೆ ಮೇಡಮ್, ಏನು ವರ್ಕ್ ಬೇಡ, ಚೆನ್ನಾಗಿದೆ ನೋಡಿ.
ಓಕೆ
ಇದ್ರ ಕಲರ್ಸ್ ತೋರಿಸ್ದೆ ಮೇಡಮ್.
ಓಕೆ.
ಇವಾಗ ಅದೇ ತರಾನೇ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಬೇರೆ ಡಿಸೈನ್.
ಬೇರೆ ಡಿಸೈನ್ ಇದೆ.
ಇದ್ರಲ್ಲೂ ರೇರ್ ಕಲರ್ಸ್ ಇದೆ ನೋಡಿ ಮೇಡಮ್. ಇದು ರೇರ್ ಇದೆ, ಇದರಲ್ಲಿ 5 ಕಲರ್ಸ್ ಇದೆ ನೋಡಿ ಮೇಡಮ್, ತೋರಿಸ್ತೇನೆ. 5 ಕಲರ್ಸ್ ಇದು.
ಓಕೆ, ಓಪನ್ ಮಾಡಿ ಅದು.
ಇದು ಓಪನ್ ಮಾಡ್ತೀನಿ ನೋಡಿ ಮೇಡಮ್. ಸೇಮ್ ಪ್ರೈಸೇ ಬರುತ್ತೆ, ಸೇಮ್ ಅಸ್ ಕಡ್ಡಿ ಪಲ್ಲು ಬರುತ್ತೆ. ಬೆಂಟೆಕ್ಸ್ ಆಲ್ ಓವರ್ ನೋಡಿ, ರಿಚ್ ಇದೆ.
ಪಲ್ಲು ಗ್ರ್ಯಾಂಡ್ ಇದೆ ಅಲ್ಲ?
ಹೌದು ಮೇಡಮ್, ಪಲ್ಲು ಟಿಶ್ಯೂ ಪಲ್ಲು ಬರುತ್ತೆ, ಅದೇ ಕಡ್ಡಿ ನೋಡಿ. ಬಾಡಿ ಫುಲ್ ಹೀಗೆ ಬೆಂಟೆಕ್ಸ್ ಅಲ್ಲಿ ತುಂಬಾ ರೇರ್ ಕಾಂಬಿನೇಷನ್.
ಸೂಪರ್.
ಮತ್ತೆ Blouse madam contrast.
ಬ್ಲೌಸ್ ತೋರಿಸಿ. Contrast blouse.
ಹೌದು, ಕಾಂಟ್ರಾಸ್ಟ್ ಬರುತ್ತೆ.
ಓಕೆ.
ಸ್ಯಾರಿ ಫುಲ್ ಹೀಗೆ, ಒಂದ್ ಸೈಡ್ ಚಿಕ್ಕ ಬಾರ್ಡರ್, ಒಂದ್ ಸೈಡ್ ಬೆಂಟೆಕ್ಸ್ ಬಾರ್ಡರ್.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ಆರಾಮಾಗಿ ಉಡ್ಬೋದು. ತುಂಬಾ ರೇರ್ ಕಲರ್ ನೋಡಿ ಮೇಡಮ್. ಕಲರ್ ಕಾಂಬಿನೇಷನ್ ಸರಸ್ವತಿ ಕಲರ್ಗೆ ಗ್ರೀನ್ ಬರುತ್ತೆ, ಗ್ರೀನ್ಗೆ ಪರ್ಪಲ್ ಬರುತ್ತೆ, ಪರ್ಪಲ್ಗೂ ಗ್ರೀನ್ ಬರುತ್ತೆ, ಪಿಂಕ್ಗೆ ಗ್ರೀನ್ ಬರುತ್ತೆ.
ಓಕೆ okay
ಇಷ್ಟು ಕಲರ್ಸ್ ಇದೆ, ತುಂಬಾ ಚೆನ್ನಾಗಿ ನೋಡಿ ಮೇಡಮ್. ಇದೆಲ್ಲ ಬನಾರಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬ್ರೊಕೇಡ್, ರಿಚ್ ಪಲ್ಲು ಬರುತ್ತೆ. 1700 ಒಳಗಡೆ ಬರುತ್ತೆ ಮೇಡಮ್. ತುಂಬಾ ಚೆನ್ನಾಗಿದೆ ಎಲ್ಲ Banaras raw silk material, new collections, new stocks madam, ಎಲ್ಲ ನ್ಯೂ ಅರವೆಲ್.
okay. New collections ಇದೆಲ್ಲ. ಓಕೆ.
ಒಂದೊಂದು ತೋರಿಸ್ತೀನಿ ನೋಡಿ ಮೇಡಮ್. ಡಿಸೈನ್ಸ್ ಫುಲ್ ಸೆಟ್ ಸೆಟ್ ಇದೆ.
ಸೊ ಬೇರೆ ಬೇರೆ ಡಿಸೈನ್ಸ್ ಇದೆ.
ಹೌದು ಮೇಡಮ್, ಟ್ಯಾಸಲ್ಸ್ ರೆಡಿ ಇದೆ ನಮ್ದ್ರಲ್ಲಿ, ಏನು ಬೇಡ ಹಾಕ್ಸ್ಕೊಳಕ್ಕೆ, ಇಲ್ಲೇ ಇದೆ tassels ready.
Okay.
Contrast blouse ಬರುತ್ತೆ, brocade madam. Design different different, price ಎಲ್ಲ ಒಂದೇ, 1700 ಮೇಡಮ್.
ಓಕೆ ಓಕೆ,
ಎಲ್ಲ ನ್ಯೂ ಅರವೆಲ್. ತೋರಿಸ್ತೀನಿ ನೋಡಿ ಪ್ಯಾಟರ್ನ್ ಒಂದೊಂದು.
ತೋರಿಸಿ.
ನೋಡಿ ಮೇಡಮ್, ಲೆಮನ್ ಎಲ್ಲೋಗೆ ರಾಮ ಗ್ರೀನ್ ಬಂದಿದೆ, ಬ್ಲೂ ತುಂಬಾ ಚೆನ್ನಾಗಿದೆ, ತುಂಬಾ ರಿಚ್ ಕಲರ್ ಇದೆ, ಗಟ್ಟಿ ಬಾರ್ಡರ್ ಬರುತ್ತೆ, ಬ್ರೊಕೆಟ್ ಬ್ಲೌಸ್ ತುಂಬಾ ಚೆನ್ನಾಗಿದೆ, ಟಾಸಲ್ಸ್ ರೆಡಿ ಇರುತ್ತೆ, ಸ್ಯಾರಿ ಫುಲ್ ಮ್ಯಾಂಗೋ ಡಿಸೈನ್ಸ್, ಗಟ್ಟಿ ಬಾರ್ಡರ್.
ಓಕೆ. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಸೂಪರ್. ಏನ್ ಪ್ರೈಸ್ ಹೇಳಿದ್ರಿ?
1700 ಒಳಗಡೆ ಬರುತ್ತೆ ಮೇಡಮ್, 1700.
ಓಕೆ,
ಮ್ಯಾಂಗೋ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ರಾ ಸಿಲ್ಕ್ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಗೋಲ್ಡನ್ ಜರಿನಾ?
ಹೌದು ಮೇಡಮ್, ಇದೆಲ್ಲ ಗೋಲ್ಡನ್ ಜರಿ ಬರುತ್ತೆ, ತುಂಬಾ ಸೋಬರ್ ಡಿಸೈನ್ಸ್ ಬರುತ್ತೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಹಾ, ನೋಡಿ ಗೋಲ್ಡನ್ ಜರಿ ಇದೆ.
ಬಾರ್ಡರ್ ಗಟ್ಟಿ ಬಾರ್ಡರ್, ರಿಚ್ ಪಲ್ಲು, ಬ್ಲೌಸ್ ಬ್ರೊಕೆಟ್ ಬರುತ್ತೆ ಮೇಡಮ್.
ಓಕೆ, ಸೂಪರ್ ಆಗಿದೆ. ಹಾ ಹಾ,
ಇದು ನೋಡಿ ಬ್ರೊಕೆಟ್ ಬ್ಲೌಸ್ ಇದೆ ಬ್ಲೌಸ್.
ವಾವ್, ತುಂಬಾ ಗ್ರ್ಯಾಂಡ್ ಇರುತ್ತೆ ಅವಾಗ ಸ್ಯಾರಿ ಅಂತೂ.
ಮತ್ತೆ ಸ್ಲೀವಿಗೂ ಕೊಟ್ಟಿದ್ದಾರೆ ಮೇಡಮ್, ಸ್ಲೀವ್ಸ್ಗೆ ಬ್ರೊಕೆಡ್.
ಇದೇನ್ ಪ್ಲೈನ್ ಬಂದಿರೋದೇನಿಲ್ಲಿ?
ಇದು ಸ್ಟಾರ್ಟಿಂಗ್ ಹೋಗುತ್ತೆ ಮೇಡಮ್.
ಸ್ಟಾರ್ಟಿಂಗ್ ಬರತ್ತಾ? ಓ, ಬ್ಲೌಸ್ ಅಲ್ಲಿ ಕೊಟ್ಟಿದಾರಲ್ಲ.
ಹೌದು, ಇಷ್ಟೇ.
ಓಕೆ, ಸೂಪರ್.
ಹಾ, ಬ್ಲೌಸ್ ಅಲ್ಲಿ ಕೊಟ್ಟಿದ್ದಾರೆ, ಇದು ಸ್ಟಾರ್ಟಿಂಗ್ ಬರುತ್ತೆ. ಟಾಸಲ್ಸ್ ರೆಡಿ ಇರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ ಮ್ಯಾಂಗೋ ಕಾನ್ಸೆಪ್ಟ್. ಮತ್ತೆ ಒಂದ್ ಸೈಡ್ ದೊಡ್ಡ ಬಾರ್ಡರ್, ಒಂದ್ ಸೈಡ್ ಚಿಕ್ಕ ಬಾರ್ಡರ್, ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್ ಅಂತೂ ಮೇಡಮ್.
ಚಿಕ್ಕ ಬಾರ್ಡರ್. ಓಕೆ, ಸೊ ಇದ್ರಲ್ಲಿ ಕಲರ್ ಆಪ್ಷನ್ಸ್ ತುಂಬಾನೇ ಇದೆ ಅನ್ಸುತ್ತಲ್ವಾ?
ಹೌದು ಮೇಡಮ್, ನೋಡಿ ಮೇಡಮ್, ಪರ್ಪಲ್ಗೆ ಪೇಸ್ಟಲ್ ಶೇಡ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು.
ನೋಡಿ ಕಲರ್ ಆಪ್ಷನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಸೂಪರ್ ಆಗಿದೆ.
ಹೌದು ಮೇಡಮ್, ಎಲ್ಲೈತೆ ನೋಡಿ ಮೇಡಮ್, ಪಿಂಕ್ಗೆ ಯೆಲ್ಲೋ ಕೊಟ್ಟಿದ್ದಾರೆ. ಇದು ನೋಡಿ ಮೇಡಮ್, ಲೆಮನ್ ಯೆಲ್ಲೋಗೆ same Blue colour ಕೊಟ್ಟಿದ್ದಾರೆ.
Blue colour.
ಇದು ನೋಡಿ ಮೇಡಮ್, ಈ ಕಲರ್ ತುಂಬಾ ಚೆನ್ನಾಗಿದೆ ಸರಸ್ವತಿ ವೈನ್ ಕಲರ್ಗೆ ಬಾಟಲ್ ಗ್ರೀನ್ ಬಂದಿದೆ.
ವೈನ್ ಕಲರ್ಗೆ ಗ್ರೀನ್ ಬಂದಿದೆ, ಬಾಟಲ್ ಗ್ರೀನ್,
ಇದು ಲೆಮನ್ ಯೆಲ್ಲೋಗೆ ಒಂಥರ off Light colour ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
light colour. Okay,
ಬಾಟಲ್ ಗ್ರೀನ್ಗೆ ಪಿಂಕ್ ಕೊಟ್ಟಿದ್ದಾರೆ.
ಇದು ಬಬಲ್ ಗಮ್ ಪಿಂಕ್ ಇದೆ, ಬಬಲ್ ಗಮ್ ಬರುತ್ತಲ್ಲ ಆ ಕಲರ್ ಇದೆ ಅದು, ಪಿಂಕ್ ಚೆನ್ನಾಗಿದೆ.
ಹೌದು,
ಇಲ್ಲಾಂದ್ರೆ ಲೋಟಸ್ ಪಿಂಕ್ ಅಂತ ಹೇಳ್ಬೋದು ಅದನ್ನ.
ತುಂಬಾ ಚೆನ್ನಾಗಿದೆ. ಹೌದು ಮೇಡಮ್, ಇದು ನೋಡಿ, ಇದು ಪಿಂಕ್ಗೆ ಗ್ರೀನ್ ಕೊಟ್ಟಿದ್ದಾರೆ.
ಹಾ, ಗ್ರೀನ್ ಬರುತ್ತೆ. ಓಕೆ,
ಇದು ಸೇಮ್ ಆಸ್ ಅದೇ ಬರುತ್ತೆ, ಲೆಮನ್ ಯೆಲ್ಲೋಗೆ ಬಾಟಲ್ ಗ್ರೀನ್.
ಬಾಟಲ್ ಗ್ರೀನ್. ಇಲ್ಲ, ಬಾರ್ಡರ್ ಎಲ್ಲ ಚೇಂಜ್ ಇದೆ ಕಲರ್ಸ್.
ಹೌದು ಮೇಡಮ್, ಬಾರ್ಡ್ರು ಡಿಸೈನ್ಸ್, ಈ ಡಿಸೈನ್ ಒಂದ್ ಬೇಕಿದ್ರೆ ಓಪನ್ ಮಾಡಿ ತೋರಿಸ್ತೇನೆ ನೋಡಿ ಮೇಡಮ್.
Okay
Rama ಗ್ರೀನ್ಗೆ ಯೆಲ್ಲೋ ಬಂದಿದೆ.
ಓಕೆ,
ಇದು ನೋಡಿ ಮೇಡಮ್, ಪಿಂಕ್ಗೆ ಆಫ್ ವೈಟ್ ಬಂದಿದೆ, ಲೈಟ್ ಕಲರ್ ಬಂದಿದೆ.
light colour.
ಬಾಟಲ್ ಗ್ರೀನ್ಗೆ ಇದು ಬಂದಿದೆ ಯೆಲ್ಲೋ.
ಓಕೆ.
ಇದು ನೋಡಿ, ಬ್ಲೂಗೆ ಬ್ಲೂ ಬಂದಿದೆ. ಇದು ಒಂದು Open ಮಾಡಿ ತೋರಿಸ್ತೀನಿ ಮೇಡಮ್.
Okay.
ಕಲರ್ ಕಾಂಬಿನೇಷನ್ ಈ ಡಿಸೈನ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಸೇಮ್ ರಿಚ್ ಪಲ್ಲು ಬರುತ್ತೆ, ಬ್ರೊಕೆಟ್ ಬ್ಲೌಸ್ ಬರುತ್ತೆ, ಸ್ಯಾರಿ ಫುಲ್ ಆಲ್ ಓವರ್. ಇದು ರಾ ಸಿಲ್ಕ್ ಮೆಟೀರಿಯಲ್, ಕೊಡೋರು ಕೊಡ್ಬೋದು, ಗಿಫ್ಟಿಂಗ್ ಪರ್ಪಸ್ಗೆ ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್ ಲುಕ್ ಇದೆ ಮೇಡಮ್ ಗಿಫ್ಟಿಂಗ್ ಪರ್ಪಸ್.
ಇದು ಕೂಡ ಆಫೀಸ್ ವೇರ್ಗೆ ಚೆನ್ನಾಗಿರುತ್ತೆ, ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ.
ಹೌದು ಮೇಡಮ್, ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ಮೇಡಮ್.
ಹಾ,
ವೆಡ್ಡಿಂಗ್ ಅವ್ರಿಗೆ ಯಾರಿಗೂ ಕೊಡೋರ್ಗೆ ಬೇಕಿದ್ರೆ ಕೊಡ್ಬೋದು, ತುಂಬಾ ಚೆನ್ನಾಗಿದೆ ಮೇಡಮ್. ಕ್ವಾಲಿಟಿ ಎಲ್ಲ ದೇವಸ್ಥಾನಗೆ, ಫಂಕ್ಷನ್ಸ್ಗೆ ಲೈಟ್ ವೆಯ್ಟ್. ಸೇಮ್ ಇದಕ್ಕೆ ಟ್ಯಾಸಲ್ಸ್ ರೆಡಿ ಇರುತ್ತೆ, ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಬ್ರೊಕೆಟ್ ಕೊಟ್ಟಿದ್ದಾರೆ ಮೇಡಮ್.
ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಏನಂದ್ರೆ ಸೇಮ್ ಬಾರ್ಡರ್ ಕೊಟ್ಟಿದ್ದಾರೆ, ಅದ್ರಲ್ಲೂ ಇದ್ರಲ್ಲಿ ಈಕ್ವಲ್ ಬಾರ್ಡರ್.
ಓಕೆ.
ಈಕ್ವಲ್ ಬಾರ್ಡರ್ ಬಂದಿದೆ. ಇದನ್ನು ಗೋಲ್ಡ್ ಎಲ್ಲ ಬರುತ್ತೆ, ಇದು ಗೋಲ್ಡ್ ಜರಿ.
ಸೊ ಅವಾಗಲೇ ತೋರಿಸಿ ಮಾವಿನಕಾಯಿ ಡಿಸೈನ್ ಇತ್ತು, ಇದೆಲ್ಲ ಬೇರೆ ತರ ಇದೆ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ತೋರಿಸಿದೆ ಮೇಡಮ್, ಇಷ್ಟು ಕಲರ್ಸ್ ಇದೆ.
ಇದು ಓಪನ್ ಮಾಡ್ತೀರಾ? ಚೆನ್ನಾಗಿದೆ ಕಲರ್.
ಹಾ, ಆಯ್ತು, ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಸೇಮ್ ಡಿಸೈನಾ?
ಹೌದು ಮೇಡಮ್. ನೋಡಿ ಮೇಡಮ್, ಇದು ಚೆನ್ನಾಗಿದೆ.
ಸೊ ಈ ಕಲರ್ ನೋಡಿ, ತುಂಬಾ ರಿಚ್ ಇದೆ ಕಲರ್,
ಹೌದು ಮೇಡಮ್, ನೋಡಿ ರಿಚ್ ಕಲರ್ ಇದು, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಕಲರ್.
ಪಿಂಕ್ಗೆ ಆಫ್ ವೈಟ್ ಕೊಟ್ಟಿದ್ದಾರೆ.
ಬ್ಲೌಸ್ ತೋರಿಸಿ ಹಾಗೆ.
ಬ್ರೊಕೆಟ್ ಬ್ಲೌಸ್ ನೋಡಿ ಮೇಡಮ್.
ಬ್ರೊಕೇಡ್ ಐವರಿ ಕಲರ್ ಇದೆ ಬ್ಲೌಸ್, ಚೆನ್ನಾಗಿದೆ.
ಹೌದು ಮೇಡಮ್. ತುಂಬಾ ಚೆನ್ನಾಗಿದೆ. ಪಲ್ಲು ನೋಡಿ ಮೇಡಮ್, ರಿಚ್ ಇದೆ ಪಲ್ಲು, ಸ್ಯಾರಿ ಫುಲ್ ಇದೆ. ಸ್ಟ್ರೈಪ್ಸ್, ಡಿಫ್ರೆಂಟ್ ಡಿಸೈನ್, ತುಂಬಾ ಚೆನ್ನಾಗಿದೆ. ಇದು ಆಫ್ಟರ್ ವೇರಿಂಗ್ ಲುಕ್ ಕೊಡುತ್ತೆ ಮೇಡಮ್.
ಸಖತ್ತಾಗಿದೆ. ಏನ್ ಪ್ರೈಸ್ ಹೇಳಿದ್ರಿ?
ಜ್ಯುವೆಲ್ರಿ ಮೇಕಪ್ ಮಾಡಿದ್ರೆ ಸೇಮ್ ರೇಷ್ಮೆ ಸೀರೆ ಅನ್ಕೋತಾರೆ.
ಹೌದು, ಏನ್ ಪ್ರೈಸ್ ಹೇಳಿದ್ರಿ?
ಆಫ್ಟರ್ ಡಿಸ್ಕೌಂಟ್ 1700 ಮೇಡಮ್.
ತುಂಬಾ ಕಡಿಮೆ ಇದೆ ರೇಟ್ ಅಲ್ಲ ಇದಕ್ಕೆ, ರೀಸನಬಲ್ ಇದೆ, ಚೆನ್ನಾಗಿದೆ.
ರೀಸನಬಲ್ ಮೇಡಮ್. ಆರಾಮಾಗೆ ಆ ರೀಸನಬಲ್ ಪ್ರೈಸ್ ಅಲ್ಲಿ ಖುಷಿಯಲ್ಲಿ ಉಡ್ಬೋದು ಮೇಡಮ್.
ಇದು ಮೆಟೀರಿಯಲ್ ಏನ್ ಬರುತ್ತೆ?
Raw silk material.
Raw silk.
ಹಾ, ರಾ ಸಿಲ್ಕ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಮೆಟೀರಿಯಲ್ ತರ ಬರುತ್ತೆ ಮೇಡಮ್.
ಸೂಪರ್.
ಸೇಮ್ ಮೆಟೀರಿಯಲ್ ಇದ್ರು ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ.
ಓಕೆ.
ಇದ್ ನೋಡ್ತೀರಾ ಮೇಡಮ್, ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ರಾಮ ಗ್ರೀನ್ಗೆ ಎಲ್ಲೋ ಬರುತ್ತೆ ಮೇಡಮ್. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡಿ madam. Same design, equal border ಕೊಟ್ಟಿದ್ದಾರೆ.
ಓಕೆ.
ರಿಚ್ ಪಲ್ಲು ಬಂದಿದೆ, ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ಬ್ರೊಕೆಟ್ ಬ್ಲೌಸ್ ಬಂದಿದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಫುಲ್ ನೋಡಿ, ಡಿಫ್ರೆಂಟ್ ಇದೆ. ಆಫ್ಟರ್ ವೇರಿಂಗ್ ಅಂತೂ ತುಂಬಾ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗಿದೆ.
ಸೊ ಇದು ನೋಡಿ, ಡಿಫ್ರೆಂಟ್ ರೇರ್ ಕಾಂಬಿನೇಷನ್ ಇದೆ.
ಹೌದು ಮೇಡಮ್.
ಇದು ನೋಡಿ, ತುಂಬಾ ರೇರ್ ಕಾಂಬಿನೇಷನ್ ಇದೆ. ಎಲ್ಲೋಗೆ ಐವರಿ ಕಲರ್ ಬಂದಿದೆ.
ಹೌದು ಮೇಡಮ್, ತುಂಬಾ ರೇರ್ ಮೇಡಮ್ ಇದು, ತುಂಬಾ ಚೆನ್ನಾಗಿದೆ ನೋಡಿ. ನಮ್ ಸ್ಟೋರ್ ವಿಸಿಟ್ ಮಾಡಿದ್ರೆ ರೇರ್ ರೇರ್ ಕಲರ್ಸ್ ಸಿಗುತ್ತೆ, ನ್ಯೂ ನ್ಯೂ ಪ್ಯಾಟರ್ನ್ ಸಿಗುತ್ತೆ, ತುಂಬಾ ಕಲೆಕ್ಷನ್ಸ್ ಇದೆ. ನೀವೇ ಕನ್ಫ್ಯೂಷನ್ ಆಗ್ಬಿಡ್ತೀರಾ, ಏನ್ ನೋಡ್ಲಿ ಏನ್ ಬೇಡ ಅಂತ, ಅಷ್ಟು ಕಲೆಕ್ಷನ್ಸ್ ಇದೆ. ಒಂದ್ಸತಿ ನಮ್ ಸ್ಟೋರ್ ವಿಸಿಟ್ ಮಾಡಿದ್ರೆ ಆರಾಮಾಗಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ನಿಮ್ ಮನೆಗ್ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದಂತೂ.
ಹೌದು ಮೇಡಮ್, ಬ್ರೊಕೆಟ್ ಬ್ಲೌಸ್ ಬರುತ್ತೆ, ಸ್ಯಾರಿ ಫುಲ್ ಈ ತರ.
ಕಡಿಮೆ ಬೆಲೆಗೆ ಗ್ರ್ಯಾಂಡ್ ಲುಕ್ ಸ್ಯಾರೀಸ್ ಇವೆಲ್ಲ.
ಹೌದು ಮೇಡಮ್, ಎಲಿಗೆಂಟ್.
ಎಲಿಗೆಂಟ್ ಲುಕ್ ಇದೆ ಈ ಕಲರ್ ಅಂತ, ಈ ಕಲರ್ ಕಾಂಬಿನೇಷನ್ ಅಂತ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಮತ್ತೆ ರೀಸನೇಬಲ್ ಪ್ರೈಸು ಇರುತ್ತೆ ನಮ್ದ್ರಲ್ಲಿ.
ಚೆನ್ನಾಗಿದೆ.
ಸೊ ಅದಕ್ಕೆ ತುಂಬಾ ಚೆನ್ನಾಗಿದೆ ಮೇಡಮ್. ನೋಡಿ, ಈ ಕಲರು ಚೆನ್ನಾಗಿದೆ, ಬಾಟಲ್ ಗ್ರೀನ್ ನೋಡಿ ಮೇಡಮ್, ಪಿಂಕ್.
ಹೌದು, ಎಲ್ಲಾ ಕಲರ್ಸು ಚೆನ್ನಾಗಿದೆ ಬಿಡಿ ಇದೆಲ್ಲಂತೂ.
ಇದ್ರಲ್ಲಿ ಇನ್ನೊಂದು ಡಿಸೈನ್ ತೋರಿಸ್ತೀನಿ ನೋಡಿ ಮೇಡಮ್.
ನೋಡಿ ಈ ಕಲರ್ ಅಂತೂ ಇನ್ನೂ ಚೆನ್ನಾಗಿದೆ, ಪರ್ಪಲ್.
ರೇರ್ ಕಲರ್ ಮೇಡಮ್ ಇದು, ತುಂಬಾ ಚೆನ್ನಾಗಿದೆ.
ಹೌದು.
ಪರ್ಪಲ್ಗೆ.
ಕಾಂಬಿನೇಷನ್ ರೇರ್ ಇದೆ.
ಹೌದು ಮೇಡಮ್, ನೋಡಿ ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನ ರಿಚ್ ಲುಕ್ ಕೊಡ್ತಿದೆ ಇದು, ಮ್ಯಾಂಗೋ ಡಿಸೈನ್.
ಎಲ್ಲ ರೇಷ್ಮೆ ಲುಕ್ಕೇ ಕೊಡ್ತಾ ಇದೆಪ್ಪ ಎಲ್ಲಾನು.
ಹೌದು ಮೇಡಮ್, ನೋಡಿ ತುಂಬಾ ಚೆನ್ನಾಗಿದೆ.
ಸೂಪರ್.
ಪಲ್ಲು ನೋಡಿ ಮೇಡಮ್, ಟ್ಯಾಸಲ್ಸ್. ಇದು ಇಂಗ್ಲಿಷ್ ಕಲರ್ ಆಕ್ಚುಲಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಹೌದು, ಪಲ್ಲು.
ಬ್ಲೌಸ್ ವರ್ಕ್ ಬ್ರೊಕೆಡ್ ಇದೆ, ನಿಮ್ ವರ್ಕೇ ಬೇಡ.
ಹೌದು.
ಇದ್ರಲ್ಲಿ ಒಂದ್ ಸೈಡ್ ದೊಡ್ಡ ಬಾರ್ಡರ್ ಇದೆ, ಒಂದ್ ಸೈಡ್ ಚಿಕ್ಕ ಬಾರ್ಡರ್ ಬರುತ್ತೆ.
ಸೊ ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ ಇವಾಗ.
ಹಾ, ತೋರಿಸ್ತೀನಿ madam next pattern. Madam, raw silk material, mix designs, tassels ready, ತುಂಬಾ ಚೆನ್ನಾಗಿದೆ. ತೋರಿಸ್ತೀನಿ ನೋಡಿ ಮೇಡಮ್, ತುಂಬಾ ಯೂನಿಕ್ ಡಿಸೈನ್ಸ್, ತುಂಬಾ ಚೆನ್ನಾಗಿರತ್ತೆ.
ನೋಡಿ ಮೇಡಮ್, ಡಿಫ್ರೆಂಟ್ ಡಿಸೈನ್ಸ್ ಇದೆ. ಬುಟ್ಟ ಡಿಸೈನ್ ಬರುತ್ತೆ, ತಿಲಕ ಡಿಸೈನ್ ಟೈಪ್, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ರಿಚ್ ಪಲ್ಲು ಬರುತ್ತೆ.
With tassels.
ಹೌದು, ವಿತ್ ಟ್ಯಾಸಲ್ಸ್ ಬರುತ್ತೆ. ಬಾರ್ಡರ್ ನೋಡಿ ಮೇಡಮ್, ಡಿಫ್ರೆಂಟ್ ಬಾರ್ಡರ್ ಇದೆ.
ಬೆಂಟೆಕ್ಸ್ ಬಾರ್ಡರ್ ಟೈಪ್ ಇದೆ.
ಹೌದು ಮೇಡಮ್, ರಿಚ್ ಪಲ್ಲು ಬರುತ್ತೆ. ಸ್ಯಾರಿ ಫುಲ್ ನೋಡಿ ತಿಲಕ ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಆಲ್ ಓವರ್ ಬ್ರೊಕೆಟ್ ಬ್ಲೌಸ್ ಬರುತ್ತೆ madam.
Okay
Price same price 1700.
Okay.
ಇದೇ ಬ್ಲೌಸ್ ಬರುತ್ತೆ.
ಎಷ್ಟು ಗ್ರ್ಯಾಂಡ್ ಇದೆ ಅಲ್ಲ ಬ್ಲೌಸ್ ಅಂತೂ ನೋಡಿ, ತುಂಬಾ ಗ್ರ್ಯಾಂಡ್ ಇದೆ.
ಹೌದು ಮೇಡಮ್, ವರ್ಕೇ ಬೇಡ, ಬ್ರೊಕೆಟ್ ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಇದರಲ್ಲಿ ಎಲ್ಲ ಮಿಕ್ಸ್ ಡಿಸೈನ್ಸ್ ಇದೆ, ತೋರಿಸ್ತೀನಿ ನೋಡಿ ಮೇಡಮ್.
ಓಕೆ, ಎಲ್ಲ ಸಿಂಗಲ್ ಸಿಂಗಲ್ ಡಿಸೈನ್ಸ್ ಬರುತ್ತಾ?
ಹೌದು, ಸಿಂಗಲ್ ಸಿಂಗಲ್ಸ್, ಎರಡೆರಡು ಆ ತರ ಬರುತ್ತೆ ನೋಡಿ ಮೇಡಮ್. ಚೆನ್ನಾಗಿದೆ. ಒಂಥರ ಗ್ರೇ ಟೈಪ್ಗೆ ಪಿಂಕ್ ಕೊಟ್ಟಿದ್ದಾರೆ, ಆರೆಂಜ್ಗೆ ಪರ್ಪಲ್ ಕೊಟ್ಟಿದ್ದಾರೆ,
ಓಕೆ ಓಕೆ
ಲೆಮನ್ ಎಲ್ಲೋಗೆ ಬಾಟಲ್ ಗ್ರೀನ್ ಕೊಟ್ಟಿದ್ದಾರೆ.
ಓಕೆ.
ನೋಡಿ ಮೇಡಮ್, ಪಿಂಕ್ಗೆ ಗ್ರೀನ್, ಗ್ರೀನ್ಗೆ ಯೆಲ್ಲೋ. ಇದು ನೋಡಿ ಮೇಡಮ್, ಇದು ಆಫ್ ವೈಟ್ಗೆ ಮೆರೂನ್, ಇದು ಸರಸ್ವತಿ ಕಲರ್ಗೆ ಗ್ರೀನ್. ಇದು ನೋಡಿ ಪೀಚ್ಗೆ ಗ್ರೀನ್, ಒಂಥರ ಪಿಂಕಿಶ್ ಪೀಚ್.
ಓಕೆ.
ಇದು ನೋಡಿ ಪರ್ಪಲ್ಗೆ ಗ್ರೀನ್, ಇದು ಬಾಟಲ್ ಗ್ರೀನ್ಗೆ ಯೆಲ್ಲೋ, ಇದು ಬಾಟಲ್ ಗ್ರೀನ್ಗೆ ಯೆಲ್ಲೋ.
ಓಕೆ. ಸೊ ಡಿಸೈನ್ ಬೇರೆ ಇದೆ, ಕಲರ್ ಕಾಂಬಿನೇಷನ್ ಸೇಮ್ ಇದೆ.
ಹೌದು ಮೇಡಮ್, ಸೇಮ್ ಇದೆ, ಪ್ರೈಸು ಸೇಮ್ ಇದೆ, ಮೆಟೀರಿಯಲ್ ಸೇಮ್ ಇದೆ, ಬಟ್ ಡಿಸೈನ್ ಮಾತ್ರ ಡಿಫ್ರೆಂಟ್ ಇದೆ.
ಓಕೆ.
Raw silk material gifting purpose ತುಂಬಾ ಚೆನ್ನಾಗಿರುತ್ತೆ ದೊಳಿ, ಓನ್ ಯೂಸ್ಗಂತೂ ಇನ್ನೂ ಚೆನ್ನಾಗಿರುತ್ತೆ.
ಓಕೆ.
ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ colour combination. Pattern checks pattern ಬರುತ್ತೆ, ತುಂಬಾ ಡಿಫ್ರೆಂಟ್ ಇದೆ.
ಹೌದು.
ಲೈನ್ಸ್ ಪ್ಯಾಟರ್ನ್, ಚೆಕ್ಸ್ ಅಲ್ಲ ಲೈನ್ಸ್ ಬರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ, ಸಿಲ್ಕ್ ಸ್ಯಾರಿ ತರ ಕಾಣಿಸ್ತಿದೆ, ಕಂಚಿ ಅಲ್ಟಿಮೇಟ್ ಇದೆ.
ಹೌದು ಮೇಡಮ್, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ರಿಚ್ ಪಲ್ಲು ಬರುತ್ತೆ ನೋಡಿ ಮೇಡಮ್, ಟಾಸಲ್ಸ್ ರೆಡಿ.
ಓಕೆ.
ಬಾರ್ಡರ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ಅದ್ರದ್ದು ಡಿಫ್ರೆಂಟ್ ಇದೆ.
ಹೌದು, ಇದು ತೋರಿಸಿ, ಬ್ಲೌಸ್ ತೋರಿಸಿ.
Blouse brocade blouse madam ಇದು.
okay, ಎಷ್ಟು ಗ್ರ್ಯಾಂಡ್ ಇದೆ ನೋಡಿ. ಅಬ್ಬಾ, ಎಷ್ಟು ಪ್ರೈಸ್?
ಹೌದು ಮೇಡಮ್, 1700 ಆಫ್ಟರ್ ಡಿಸ್ಕೌಂಟ್.
ಅಬ್ಬಾ, 1700ಗೆ ಇಷ್ಟು ಗ್ರ್ಯಾಂಡ್ ಸ್ಯಾರಿ, ಕಂಚಿ ಲುಕ್ ಇರುವಂತ ಸ್ಯಾರಿ ಇದಂತೂ 100% ತುಂಬಾ ಚೆನ್ನಾಗಿದೆ.
Grand ಸೀರೆ. ಹೌದು ಮೇಡಮ್, ಒಂದ್ ಫಂಕ್ಷನ್ಸ್ ಮುಗಿಸ್ಬೋದು, ತುಂಬಾ ಚೆನ್ನಾಗಿದೆ.
ಕಣ್ಣು ಮುಚ್ಕೊಂಡು ಬೈ ಮಾಡ್ಬೋದು ಇದು, ಈ ಸ್ಯಾರಿ ಮಾತ್ರ ಈ ರೇಟ್ಗೆ ಇಷ್ಟು ಗ್ರ್ಯಾಂಡ್ ಸ್ಯಾರಿ.
ಹೌದು ಮೇಡಮ್, ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ ನೋಡಿ.
ಏನ್ ಮೆಟೀರಿಯಲ್ ಹೇಳಿದ್ರಿ?
Raw silk material, raw silk ಅಲ್ಲಿ ಈ ತರ ಬರುತ್ತೆ ಡಿಫ್ರೆಂಟ್ ಡಿಸೈನ್ಸ್.
Raw silk, super. ನೋಡಿ ಎಷ್ಟು ಚೆನ್ನಾಗಿದೆ. ಅದು ಆ ವೈನ್ ಕಲರ್ ನೋಡಿ, ಇದು ನೋಡಿ ಕಾಂಬಿನೇಷನ್, ಅಬ್ಬಾ ಏನ್ ಚೆನ್ನಾಗಿದೆ ನೋಡಿ,
ಇದ್ರ ನೋಡಿ ಮೇಡಮ್. ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ವೈನ್ಗೆ ಪಿಸ್ತಾ ಗ್ರೀನ್ ತುಂಬಾ ಚೆನ್ನಾಗಿದೆ.
ತುಂಬಾ ಗ್ರ್ಯಾಂಡ್ ಕಾಂಬಿನೇಷನ್ ಇದಂತೂ.
ಹೌದು ಮೇಡಮ್, ಸೇಮ್ ಇದಕ್ಕೂ ಸ್ವಲ್ಪ ಡಿಸೈನ್ ಡಿಫ್ರೆಂಟ್ ಬರುತ್ತೆ.
ಸ್ಯಾರಿ ಪೂರ್ತ ರಿಚ್ ಆಗಿದೆ ಇದಂತೂ.
ಹೌದು madam, sari full all over ಇದು ಬರುತ್ತೆ. ಪಲ್ಲು ರಿಚ್ ಪಲ್ಲು ಬರುತ್ತೆ, ಟಾಸಲ್ಸ್ ರೆಡಿ ಇರುತ್ತೆ.
ಓಕೆ, ತೆಳು ಕೂಡ ಇಲ್ಲ, ಗಟ್ಟಿ ಇದೆ ಅಲ್ಲ ಸೀರೆ ನೋಡಿ, ತಿಕ್ಕಾಗಿದೆ ಸೀರೆ.
ಹೌದು ಮೇಡಮ್, Brocade blouse,
brocade blouse, blouse ನೋಡಿ ಯಾವ ತರ ಇದೆ ಅಂತ, ಸೂಪರ್ ಆಗಿದೆ ನೋಡಿ.
ಬ್ರೊಕೆಟ್ ಬಂದಿರುತ್ತೆ, ತುಂಬಾ ಚೆನ್ನಾಗಿದೆ.
1670, 700.
1700 ಮೇಡಮ್, 1700 ಒಳಗಡೆ ಬರುತ್ತೆ.
ಓಕೆ.
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್, ರಿಚ್ ಆಗಿದೆ. ಆರಾಮಾಗಿ ಒಂದು ಫಂಕ್ಷನ್ಸ್.
ಟಾಸಲ್ಸ್ ತೋರಿಸಿ ಹಾಗೇನೆ, ಆ ತರ ಇಟ್ಕೊಳ್ಳಿ, ಚೆನ್ನಾಗಿದೆ ನೋಡಿ,
ಹೌದು ಮೇಡಮ್, ತೋರಿಸ್ತೇನೆ. ಟಾಸಲ್ಸ್
ಸೂಪರ್.
ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಇದು ನೋಡಿ ಮೇಡಮ್, ಎಷ್ಟು ಕಲರ್ಸ್ ಇದೆ.
ಅದ್ರಲ್ಲಿ ಇಷ್ಟು ಕಲರ್ಸ್ ಇದೆ ನೋಡಿ ಇಷ್ಟು.
ಈ ಡಿಸೈನ್ ನೋಡಿ ಮೇಡಮ್, ಇದು ಚೆನ್ನಾಗಿದೆ.
ಇದೇ ಬೇರೆ ಡಿಸೈನಾ?
ಹೌದು ಮೇಡಮ್, ಬಾಟಲ್ ಗ್ರೀನ್ಗೆ ರೆಡ್, ನೋಡಿ ಮೇಡಮ್, ಆರೆಂಜ್ಗೆ ಪಿಂಕ್.
ಪಿಂಕ್, ಓಕೆ.
ಇದು ನೋಡಿ, ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ನೇವಿ ಬ್ಲೂಗೆ ಗ್ರೀನ್.
ಗ್ರೀನ್, ಇದು ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ. ಇದು ನೋಡಿ ಮೇಡಮ್, ಪರ್ಪಲ್ಗೆ ಪರ್ಪಲ್, ಲೈಟ್ ಪರ್ಪಲ್ ಬಂದಿದೆ.
ಸರಸ್ವತಿ ಕಲರ್. ಇದೇ ಮಾಡಿ, ಚೆನ್ನಾಗಿದೆ.
ಇದು ಚೆನ್ನಾಗಿದೆ ನೋಡಿ ಮೇಡಮ್, ಓಪನ್ ಮಾಡಿ ತೋರಿಸ್ತೀನಿ. ರಿಚ್ ಪಲ್ಲು ಬರುತ್ತೆ.
ಓಕೆ.
1700 silk material.
Okay.
ತುಂಬಾ ಚೆನ್ನಾಗಿರುತ್ತೆ ಮೆಟೀರಿಯಲ್ ಅಂತೂ, ಸಾಫ್ಟ್ ಮೆಟೀರಿಯಲ್.
ಎಲ್ಲ ಸೇಮ್ ಪ್ರೈಸ್ ಅಲ್ವಾ?
ಹೌದು ಮೇಡಮ್, 700 ರೂಪಾಯಿ.
1700 ರೂಪಾಯಿ.
Designs different designs.
Okay, super.
Pallu rich pallu, blouse brocade blouse, tassels ready ಇರುತ್ತೆ.
Okay, super ಆಗಿದೆ.
ಆರಾಮಾಗಿ ಗಿಫ್ಟಿಂಗ್ ಪರ್ಪಸ್. ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್.
ಓಕೆ.
ಕೊಡೋರ್ಗೆ ಆರಾಮ ಕೊಡ್ಬೋದು ಮೇಡಮ್, ಓನ್ ಯೂಸ್ಗೆ
ಗಿಫ್ಟಿಂಗು ಕೊಡ್ಬೋದು, ಓನ್ ಯೂಸ್ ಮಾಡ್ಬೋದು.
ಮಾಡ್ಬೋದು. ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ಇದ್ ನೋಡಿ, ಇದ್ರಲ್ಲಿ ಇಷ್ಟು ಕಲರ್ಸ್ ಇದೆ.
ಅದ್ರಲ್ಲಿ ಇಷ್ಟು ಕಲರ್ಸ್ ಇದೆ. ಸೇಮ್ ಡಿಸೈನ್ ಅಲ್ಲಿ.
ಹೌದು ಮೇಡಮ್, ಇದು ಡಿಫ್ರೆಂಟ್ ಆಗಿದೆ ನೋಡಿ ಮೇಡಮ್, ಒಂದು ಓಪನ್ ಮಾಡಿ ತೋರಿಸ್ತೀನಿ.
ಹಾ ಹಾ ಹಾ
ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ ನೋಡಿ, ತುಂಬಾ ರಿಚ್.
ನೋಡಿ ಹೆಂಗಿದೆ ನೋಡಿ ಇದಂತೂ. ಇದು ಕೂಡ ಗ್ರ್ಯಾಂಡ್ ಇದೆ.
ಹೌದು ಮೇಡಮ್, ಬಾರ್ಡರ್ ಗಟ್ಟಿ ಬಾರ್ಡರ್ ಬರುತ್ತೆ, ಪಲ್ಲು.
ಎಲ್ಲೆಲ್ಲಿ ಐವರಿ ಕಲರ್ ಬರುತ್ತೆ ಅಲ್ಲೆಲ್ಲ ರಿಚ್ ಆಗಿರುತ್ತೆ ಸ್ಯಾರಿಗಳು ಅಲ್ವಾ?
ಹೌದು ಮೇಡಮ್, ಹೌದು, ಟ್ಯಾಸಲ್ಸ್ ರೆಡಿ ಇರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ತುಂಬಾ ಚೆನ್ನಾಗಿದೆ.
ಓಕೆ.
ಅದ್ರಲ್ಲಿ ನೋಡಿ ಪರ್ಪಲ್ ಟು ಪರ್ಪಲ್ ಬಂದಿದೆ, ಇದು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಮೇಡಮ್. ರಿಚ್ ಪಲ್ಲು ಬರುತ್ತೆ, ಅದು ಚೆನ್ನಾಗಿದೆ.
ಸೂಪರ್. ಬಾ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಕನ್ಫ್ಯೂಷನ್ ಅಂತ ಆಗದ್ ಗ್ಯಾರಂಟಿ. ಅಷ್ಟು ಚೆನ್ನಾಗಿದೆ ಎಲ್ಲಾನು.
ಕನ್ಫ್ಯೂಷನ್ ಆಗ್ಬಿಡುತ್ತೆ. ಹೌದು ಮೇಡಮ್, ನಮ್ಮ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ. ಈ counter full Banaras, crepe, georgette, ಈ ಕೌಂಟರ್ ಫುಲ್ ಫುಲ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ ಓಕೆ. ಸೊ ಇದೊಂದು ಕಲರ್ ನೋಡಿ, ಇದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ ನೋಡಿ ಮೇಡಮ್, ಪಿಂಕಿಶ್ಗೆ ಐವರಿ ಕಲರ್ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್, ತುಂಬಾ ರಿಚ್ ಕಲರ್. ಪಲ್ಲು ನೋಡಿ ಮೇಡಮ್, ಟಾಸಲ್ಸ್ ರೆಡಿ ಇರುತ್ತೆ, ಬಾಡಿ ಫುಲ್ ಹೀಗ್ ಬರುತ್ತೆ, ಬ್ಲೌಸ್ ಬ್ರೊಕೆಟ್ ಬರುತ್ತೆ.
ಸೂಪರ್.
ಸರಿ ಫುಲ್ ಇದು ತುಂಬಾ ಚೆನ್ನಾಗಿರುತ್ತೆ. ಆಲ್ ಓವರ್ ಇಷ್ಟು ಕಲರ್ಸ್ ಇದೆ. Thank you.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಂತೂ ಇಷ್ಟೇ ಕಲೆಕ್ಷನ್ಸ್ ಅಲ್ಲ, ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. ನಾವು ಒಂದು ವಿಡಿಯೋದಲ್ಲಿ 4ರಿಂದ 5 ವೆರೈಟಿ ಮಾತ್ರ ತೋರ್ಸೋಕ್ಕಾಗತ್ತೆ. ಆದರೆ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲವನ್ನೂ ಕೂಡ ನೋಡ್ಬೋದು. ಶಾಪ್ಗೆ ವಿಸಿಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಆನ್ಲೈನಲ್ಲಿ ಕೂಡ ನೀವು ಈ ಸೀರೆನ ಬೈ ಮಾಡ್ಬೋದು. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಲೈಕ್ ಕೂಡ ಕೊಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.